ನೋಡಿ ಫ್ರೆಂಡ್ಸ್, ಈಗ ಎರಡು ನಿಮಿಷ ಮುಂಚೆ ನಾನು ಹಿಂಗೆ ಪಾಸ್ ಆದೆ, ಏನೂ ಇರಲಿಲ್ಲ. ಬಟ್ ಈಗ ವಾಪಸ್ ಬರೋಷ್ಟ್ರಲ್ಲಿ ಆಲೇ ಈ ಥರ ಸುರಾನ ಕಾಲೇಜ್ ಹತ್ರ ಇಂದ ಬಂದು ಯಾವುದೋ ಲಾರಿ ಸೀಸಿದಾಗ ಗುದ್ದೆ ಬಿಟ್ಟಿರೋದು. ಯಾವ ಥರ ಅಪಘಾತ ಆದರೆ ಒಂಥರ ನಗುನೂ ಬರ್ತಾಯಿದೆ, ಒಂದು ಸ್ವಲ್ಪ ಭಯನೂ ಆಯ್ತೈತೆ. ಇನ್ನು ಯಾರ್ಯಾರಿಗೆ ಏನು ಅನಾಹುತ ಆಗಿದೆ ಗೊತ್ತಿಲ್ಲ, ನೋಡೋಣ. ಓಹೋ, ಗೋಡೆನೇ ಚಿತ್ರಾನ್ನ. ಸದ್ಯ ಅದೃಷ್ಟಕ್ಕೆ ಯಾರಿಲ್ಲ, ಬಚಾವು. ಯಾರು ಇದ್ದಿದ್ರೆ ಯಾರೋ ಬೈಕ್
ಕೈಗೆ ಒಂಚೂರು ಏಟಾಗೈತೆ ಅಷ್ಟೇ.
ಏನು ಬ್ರೇಕ್ ಡೌನ್ ಆಗ್ಬಿಟ್ಟೈತಂತ ಪಾಪ.
ಬ್ರೇಕ್ ಡೌನ್. ಹೋಗ್ಬಿಡೋದಂತೆ ಕಣ, ಹಿಂಗೆ ಅಲ್ಲಿ ಮನೆಗಳು ಹಳ್ಳ ಒಳ ಐತೆ, ಹಂಗ ಹೋಗ್ಬಿಡೋದಲ್ಲ.
ಕಾರು ನಿಂತೈತಲ್ಲ, ಅದೇ ಖುಷಿ. ಒಂದು ಅಂಗಡಿ ಫುಲ್ ಬ್ಲಾಸ್ಟು ಪಾಪ. ಇನ್ನೇನು ಫುಲ್ ರೆಡಿ ಮಾಡ್ತಾರೆ.
ಲೇ, ಕರೆಂಟ್ ಗಿರೆಂಟ್ ಇದ್ದದ್ ಹೊಡ್ದದ್ ಬಾರೋ ರಮಣೆ.
ಹಾಂ,
ಆಮೇಲೆ
ಯಾರು ವೈರ್ ಸ್ಕಿನ್ ಗಿನ್ ಆಗಿ ಭಾರಿ ದಿಗ್ಭ್ರಮೆ ಆಗುವಂಥ ಅನಾಹುತ ಇದು. ಜನ ನೋಡಲೇಬೇಕು. ಫುಲ್ ಟ್ರಾಫಿಕ್ ಜಾಮು, ಪೊಲೀಸರು ಒದ್ದಾಟ ನೋಡೋಕಾಯ್ತಾ ಇಲ್ಲ. ಅಯ್ಯೋ, ಏನ್ ಮಾಡೋಣ.